ಇತ್ತೀಚಿನ ದಿನಗಳಲ್ಲಿ ಕುಡಿಯುವ ನೀರಿಗೆ ತೊಂದರೆ ಉಂಟಾಗಿದ್ದು ರೈತರ ಬೆಳೆಗಳಿಗೂ ಸಹ ನಷ್ಟ ಉಂಟಾಗಿದೆ ಎಂದು ಮಾಜಿ ಸಚಿವ ಸೊಗಡು ಶಿವಣ್ಣ ತುಮಕೂರಿನಲ್ಲಿ ಹೇಳಿದ್ದಾರೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಅವರು ಕರ್ನಾಟಕದ ಚಿಕ್ಕಮಗಳೂರು ಚಿತ್ರದುರ್ಗ ತುಮಕೂರು ದಾವಣಗೆರೆ ಜಿಲ್ಲೆಗಳು ಹಾಗೂ ಹನ್ನೆರಡು ತಾಲೂಕುಗಳಲ್ಲಿ ತರೀಕೆರೆ ಕಡೂರು ಹೊಸದುರ್ಗ ಹೊಳಲ್ಕೆರೆ ಹಿರಿಯೂರು ಚಳ್ಳಕೆರೆ ಸೇರಿದಂತೆ ಹಲವು ತಾಲೂಕುಗಳಲ್ಲೂ ಜನರು ನೀರಿನ ಸಮಸ್ಯೆ ಎದುರಿಸುತ್ತಿದ್ದಾರೆ ಎಂದು ಹೇಳಿದರು ಭದ್ರಾ ಮೇಲ್ದಂಡೆ ಯೋಜನೆಗೆ ಈಗಾಗಲೇ ಅನುಮೋದನೆ ದೊರೆತಿದ್ದು ರಾಜ್ಯ ಸರ್ಕಾರ ಈ ಯೋಜನೆಗೆ ಒಳಪಡುವ ಪ್ರದೇಶಗಳ ಕಡೆ ಗಮನಹರಿಸಿ ನೀರಿನ ಸಮಸ್ಯೆ ಬಗೆಹರಿಸಬೇಕೆಂದು ಮನವಿ ಮಾಡಿದರು ಅಂತ ಹೇಳಬೇಕು ಕೊಟ್ಟರೆ ಕೊಟ್ಟರೆ ನಮ್ಮ ಪಾವಡ ಕೂತರೆ ಮದ್ದಾಗೆ ನಮ್ಮಲ್ಲಿ ಬುಧವಾರ ಸಾಲ ಅಂತ ಅದಕ್ಕೋಸ್ಕರ ನಾನು ನಿಮ್ಮ ಮಗಿರು ಹೋದೆ ಏನು ಟೀ ನೀರು ಎತ್ತಿ ಒಳ್ಳೆಯದು ಅಲ್ಲ ಇದೊಂದು ಅಪ್ಪರ ಭದ್ರಾ ನೋಡೋಣ ಅಂತ ಹೇಳಿ ಕಾಲೇಜು ನೋಡಿದ್ರೆ ಮೂವತ್ತು ಟಿ ಎಮ್ ಸಿ ನೀರಿ ಇದನ್ನು ನಾವು ಎಲ್ಲಿ ಬೇಕಾದ್ರೂ ಅಂಟ್ಕೊಳ್ಳುವ ಆ ದುಷ್ವಳಿಗೆ ಆಮೇಲೆ ಕೇಂದ್ರ ಸರ್ಕಾರ ಈ ಅಪ್ಪರ ಭದ್ರ ಅವರೇ ತಗೊಂಡು ಬೇಕಂದ್ರೆ ಒಂದು ಋಟುವ ಸಾವಿರಾರು ಕೋಟಿನ ಬಜೆಟಕ್ಕೂ ಅದು ಐದು ಸಾವಿರ ಕೋಟಿ ಇರ್ತವೆ ಅದನ್ನು ಇವು ಕ್ಯಾಬಿನೆಟ್ಗೆ ಕೊಟ್ಟು ಮಾಡ್ತಿರ್ತಕ್ಕಂಥ ಒಂದು ಯೋಗ್ಯತೆ ಇಲ್ಲ